ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ತಮ್ಮ ಹೆಸರು ಬಹಳಷ್ಟು ಮಹತ್ತರವಾದ ಸ್ಥಾನವನ್ನು ಪಡೆಯುತ್ತೆ. ಹಾಗೆ ನಮ್ಮ ಹೆಸರು ಯಾವ ಒಂದು ಅಕ್ಷರದಿಂದ ಶುರುವಾಗುತ್ತೆ ಅನ್ನೋದು ಸಹ ಬಹಳಷ್ಟು ಮುಖ್ಯ. ಯಾಕೆ ಅಂತಂದರೆ ನಮ್ಮ ಹೆಸರನ್ನು ಕೂಗುವವರು ಮೊದಲು ಆ ಅಕ್ಷರದಿಂದಲೇ ನಮ್ಮನ್ನು ಕರೆಯುತ್ತಾರೆ. ಆದ್ದರಿಂದ ನಮ್ಮ ಮೇಲೆ ಅದರ ಪರಿಣಾಮ ಬಹಳಷ್ಟು ಹೆಚ್ಚಾಗಿ ಆಗುತ್ತೆ. ಆದ್ದರಿಂದ ನಮ್ಮ ಉನ್ನತಿಗೆ ನಮ್ಮ ಹೆಸರೇ ಮುಖ್ಯವಾದ ಕಾರಣ ಆಗಿರುತ್ತೆ. ಆದ್ದರಿಂದ ನಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗಿದೆ, ಆ ಅಕ್ಷರದಿಂದ ಶುರುವಾದರೆ ನಮಗೆ ಯಾವ ರೀತಿಯ ಲಾಭಗಳಿದ್ದಾವೆ ಅಂತ ನಾವು ತಿಳ್ಕೋಬೇಕು. ಅದನ್ನು ತಿಳ್ಕೊಂಡ್ರೆ ನಮಗೆ ಬಹಳಷ್ಟು ಒಳ್ಳೆಯ ಅವಕಾಶಗಳು ಸಹ ದೊರೆಯೋದಕ್ಕೆ ಸಾಧ್ಯವಾಗುತ್ತೆ. ನಾನು ಈ ವಿಡಿಯೋದಲ್ಲಿ ಆರ್ ಅಕ್ಷರದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ. ನಿಮ್ಮ ಹೆಸರು ಆರ್ ಅಕ್ಷರದಿಂದ ಶುರುವಾದರೆ ಈ ವಿಡಿಯೋವನ್ನು ಮರೆಯದೆ ಪೂರ್ತಿಯಾಗಿ ನೋಡಿ. ಯಾಕೆ ಅಂತಂದರೆ ಆರ್ ಅಕ್ಷರದಿಂದ ಶುರುವಾಗುವವರು ಯಾವ ರೀತಿ ಇರ್ತಾರೆ ಅಂತ ನೀವು ಇದರಲ್ಲಿ ತಿಳ್ಕೊಬೋದು. ಆರ್ ಅಕ್ಷರವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಶುಭ ಸಂಖ್ಯೆ ಅಂತ ಅಂದರೆ 2. ಎರಡನ್ನ ಚಂದ್ರನ ಸಂಖ್ಯೆ ಅಂತಲೇ ಕರೀತಾರೆ. ಬಹಳಷ್ಟು ಪಾಸಿಟಿವ್ನೆಸ್ ಮತ್ತು ಶಾಂತತೆಯಿಂದ ಕೂಡಿರ್ತಾರೆ ಅಂತಲೂ ಸಹ ಹೇಳ್ಬೋದು. ಅಕ್ಷರದಿಂದ ಶುರುವಾಗುವ ವ್ಯಕ್ತಿಗಳು ಆದಷ್ಟು ಮೀಡಿಯಾ, ಸಿನಿಮಾ, ಮಾಡೆಲಿಂಗ್, ಪತ್ರಿಕೋದ್ಯಮ ಇದೇ ರೀತಿಯ ಹೆಚ್ಚು ಹೆಚ್ಚು ಮೀಡಿಯಾ ರಿಲೇಟೆಡ್ ಪ್ರವೃತ್ತಿಗಳನ್ನು ಆಯ್ಕೆ ಮಾಡ್ಕೋತಾರೆ. ಹಾಗೂ ಬಹಳಷ್ಟು ಕಲಾತ್ಮಕ ರೀತಿಯಲ್ಲಿ ಅವರ ಯೋಚನೆ ಇರೋದ್ರಿಂದ ಅವರಿಗೆ ಈ ಕ್ಷೇತ್ರ ಬಹಳಷ್ಟು ಉತ್ತಮ ಅಂತಲೂ ಸಹ ಹೇಳ್ಬೋದು. ತಮ್ಮ ಕೆರಿಯರ್ ಬಗ್ಗೆ ತಾವು ಈ ಕ್ಷೇತ್ರದಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಟ್ಟರೆ ನೀವು ಬಹಳಷ್ಟು ಉನ್ನತ ಮಟ್ಟಕ್ಕೆ ಹೋಗ್ತೀರಾ ಅನ್ನೋದಲ್ಲಿ ಎರಡು ಮಾತೇ ಇಲ್ಲ. ಇನ್ನು ಆರ್ ಅಕ್ಷರದಿಂದ ಶುರುವಾಗುವ ವ್ಯಕ್ತಿಗಳು ಬಹಳಷ್ಟು ನಿಷ್ಠಾವಂತರು, ಬುದ್ಧಿವಂತರು, ಸಹಾನುಭೂತಿಗಳು ಅಂತಲೇ ಹೇಳ್ಬೋದು. ಅವರು ತಮ್ಮ ಎದುರಿಗಿರುವ ವ್ಯಕ್ತಿಗಳೊಂದಿಗೆ ಹೆಚ್ಚು ಒಲವು, ಪ್ರೀತಿ ಮತ್ತು ಅಕ್ಕರೆಯಿಂದ ನಡೆದುಕೊಳ್ತಾರೆ. ಹಾಗೆ ಯಾವುದೇ ರೀತಿಯಾದ ದುಷ್ಟಚಟಗಳಿರದ ಇವರು ಬೇರೆಯವರನ್ನು ಪ್ರೀತಿ ಮತ್ತು ಆದರದಿಂದ ಕಾಣ್ತಾರೆ. ಆದರೆ ಇವರಿಗಿರ್ತಕ್ಕಂಥ ಒಂದು ಕೆಟ್ಟ ವಿಷಯ ಏನು ಅಂತ ಅಂದರೆ, ತಾವು ಯಾವಾಗಲೂ ಮೊದಲಿರಬೇಕು, ಮೊದಲನೇ ಸ್ಥಾನ ನನಗೆ ಇರಬೇಕು ಅನ್ನೋ ಹಠ ಮತ್ತು ಹಂಬಲ ಇವ್ರದ್ದಾಗಿರುತ್ತೆ. ಆದ್ದರಿಂದ ಯಾವುದೇ ಒಂದು ಸವಾಲನ್ನು ಸಹ ಬಹಳಷ್ಟು ಹೆಚ್ಚಾಗಿ ಸ್ವೀಕರಿಸಿ ಆ ಸವಾಲುಗಳಲ್ಲಿ ಮೊದಲು ಬಂದು ತಮ್ಮ ಸ್ಥಾನವನ್ನು ಖಚಿತಪಡಿಸ್ಕೋತಾರೆ ಮತ್ತು ಯಾವುದೇ ಒಂದು ಕಷ್ಟದಲ್ಲೂ ಸಹ ಮುಂದೆ ಬಂದು ನಿಲ್ಲುತ್ತಾರೆ. ಇವರು ಇದ್ದ ಕಡೆ ಶಾಂತಿ ಮತ್ತು ನೆಮ್ಮದಿ ಸದಾಕಾಲ ನೆಲೆಸಿರುತ್ತದೆ. ಆದ್ದರಿಂದ ಅವರು ಇರುವ ಕಡೆ ಶಾಂತಿ ಮತ್ತು ನಗುವನ್ನು ಸದಾಕಾಲ ಹಂಚುತ್ತಾರೆ. ಹಾಗೆ ಇವರು ಶಾಂತಿಯಿಂದ ಎಲ್ಲರ ಮನಸ್ಸನ್ನು ಗೆದ್ದು ಪ್ರೀತಿಯಿಂದ ಎಲ್ಲರ ಜೊತೆ ಎಲ್ಲರ ನಡುವೆ ಬಾಳುತ್ತಾರೆ. ಇದಿಷ್ಟು ಆರಿಂದ ಶುರುವಾಗುವ ವ್ಯಕ್ತಿಗಳ ವ್ಯಕ್ತಿತ್ವ. ಇದೇ ರೀತಿ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇರೆ ಯಾವುದಾದ್ರೂ ಅಕ್ಷರಗಳ ಬಗ್ಗೆ ತಿಳಿಬೇಕು ಅಂತಂದರೆ ಆ ಅಕ್ಷರಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋ ಬಗ್ಗೆ ಸಹ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.